Hello friends, welcome to Aahara Vihara. ಇವ್ರು ಯಾಕಪ್ಪ ಹಲಸಿನಹಣ್ಣನ್ನು ತೋರಿಸ್ತಿದ್ದಾರೆ ಅಂತ ಅನ್ಕೋತೀರಾ? ಹೌದು, ಹಲಸಿನಹಣ್ಣು ಸೀಸನ್ ಇನ್ನೇನು ಮುಗಿತಾ ಬರ್ತಾ ಇದೆ. ಹಲಸಿನಹಣ್ಣನ್ನು ಯೂಸ್ ಮಾಡಿಕೊಂಡು ನಾವು ಅನೇಕ ರೀತಿಯ ಖಾದ್ಯಗಳನ್ನು ತಯಾರಿಸ್ತೀವಿ. ಇದರಲ್ಲಿ ಹಲಸಿನಹಣ್ಣಿನ ಇಡ್ಲಿಯು ಕೂಡ ಒಂದು. ಹಾಗಾದರೆ ಬನ್ನಿ ಹಲಸಿನಹಣ್ಣಿನ ಇಡ್ಲಿ ಹೇಗೆ ಮಾಡೋದಂತ ನೋಡೋಣ. ಇಲ್ಲಿ ನೋಡಿ, ನಾನು 1 ಕಪ್ ಹಲಸಿನ ಹಣ್ಣಿಗೆ 1 ಕಪ್ ಬೆಲ್ಲವನ್ನು ತಗೊಂಡಿದ್ದೀನಿ. ಸೊ ಎರಡು ಸಮ ಪ್ರಮಾಣದಲ್ಲಿ ತೊಗೊಂಡಿರಬೇಕು. ಅದಕ್ಕೆ ಒಂದು ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಮಿಕ್ಸಿಯಲ್ಲಿ ರುಬ್ಕೊಂಡಿರಬೇಕು. ಈ ರೀತಿ ಕನ್ಸಿಸ್ಟೆನ್ಸಿಯಲ್ಲಿ ಇರಬೇಕು. ಈ ರೀತಿ ಇಡ್ಲಿ ಹಿಟ್ಟಿನ ಹದಕ್ಕೆ ಸರಿಯಾಗಿ ಇದನ್ನು ರುಬ್ಕೊಂಡಿರಬೇಕು. ಇದಕ್ಕೆ ಒಂದು 2 ಪಿಂಚಷ್ಟು ಸಾಲ್ಟ್ ಅಥವಾ ಉಪ್ಪನ್ನು ಸೇರಿಸಿ, ಹಾಗೆ ಒಂದು ಅರ್ಧ ಚಮಚದಷ್ಟು ಏಲಕ್ಕಿ ಪೌಡ್ರನ್ನು ಕೂಡ ಸೇರಿಸ್ಕೊಳ್ಬೇಕು. ಆಮೇಲೆ ನಾನಿಲ್ಲಿ ನೋಡಿ, ಇಲ್ಲಿ ಬಾಂಬೆ ಸೂಜಿ ಅಂತ ಬರುತ್ತಲ್ಲ, ವಿಜಯ್ ಗೋಲ್ಡ್ ಅವರದ್ದು ಬಾಂಬೆ ರವೆ, ಅದನ್ನು ತೊಗೊಂಡಿದ್ದೀನಿ ನಾನು. ಅದು ಅಷ್ಟೇ 1 ಕಪ್ಪಷ್ಟು ಬಾಂಬೆ ರವನ್ನು ತಗೊಂಡು ಸ್ವಲ್ಪ ಬ್ರೌನ್ ಕಲರ್ ಬರೋಷ್ಟು ಹುರ್ಕೊಳ್ಬೇಕು. ಹುರ್ಕೊಂಡು ಈ ಮಿಶ್ರಣಕ್ಕೆ ಸೇರಿಸ್ಬೇಕು. ನಂತರ ಇಡ್ಲಿ ಪಾತ್ರೆಗೆ ಸ್ವಲ್ಪ ತುಪ್ಪ ಅಥವಾ ಕೊಬ್ಬರಿ ಎಣ್ಣೆನ ಸವರಿ ಈ ರೀತಿ ಇಡ್ಲಿ ತಟ್ಟೆಗಳಿಗೆ ಈ ಮಿಶ್ರಣವನ್ನು ಹೊಯ್ದು ಬೇಯಿಸಲಿಕ್ಕೆ ಇಡಬೇಕು. ಒಂದು 10 ನಿಮಿಷಗಳ ಕಾಲ ಇದು ಬೆಂದರೆ ಸಾಕಾಗತ್ತೆ. 10ರಿಂದ 15 ನಿಮಿಷ, ಹೆಚ್ಚು ಅಂದರೆ 15 ನಿಮಿಷಕ್ಕೆ ಬೆಂದುಬಿಡುತ್ತೆ. ನೋಡಿ, ಇವಾಗ ಇದು ಆಲ್ಮೋಸ್ಟ್ ಆಗಿದೆ. ಹೇಗೆ ಆಗಿದೆ ಅಂತ ನೋಡೋಣ ಅಂದರೆ, ಈಗ ಒಂದು ಸ್ಪೂನ್ ಅಥವಾ ಒಂದು ಟೂತ್ಪಿಕ್ಕನ್ನು ತೆಗೆದುಕೊಂಡು ಈಗ ನೋಡಿ, ನಾನೊಂದು ಫೋರ್ಕನ್ನು ತಗೊಂಡು ನೋಡ್ತಾ ಇದ್ದೀನಿ. ಬೆಂದಿದ್ರೆ ಈ ರೀತಿ ಅಂಟ್ಕೊಳ್ಳಲ್ಲ. ಸೊ ಇದು ಆಗಿದೆ ನೋಡಿ, ಇಡ್ಲಿ ರೆಡಿಯಾಗಿದೆ. ಈಗ ಒಂದು ಪ್ಲೇಟಿಗೆ ಹಾಕಿ ಸರ್ವ್ ಮಾಡೋಣ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಎಷ್ಟು ಚೆನ್ನಾಗಿ ಬಂದಿದೆ. ಇದನ್ನೇ ನೀವು ಚಟ್ನಿ ಜೊತೆ, ಉಪ್ಪಿನಕಾಯಿ ಜೊತೆ, ಏನೂ ಇಲ್ಲ ಅಂದರೆ ತುಪ್ಪದ ಜೊತೆ ಕೂಡ ಇದನ್ನು ಸೇವಿಸ್ಬೋದು. Thank you for watching.